pakistan zindabad ಅನ್ನುವಂಥ ಘೋಷಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ನಿನ್ನೆಯಿಂದ 10 ಬಾರಿ ಕೇಳಿಸಿಕೊಂಡಿದ್ದೇನೆ. ನಾಸಿರ್ ಸಾಬ್ ಜಿಂದಾಬಾದ್ ಅಂತ ಹೇಳಿರೋದು, ನಾಸಿರ್ ಸಾಬ್ pakistan zindabad ಅಂತ ಹೇಳಿಲ್ಲ ಅಂತ ವಿಧಾನಸೌಧದಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಕ್ಲೀನ್ ಚೀಟ್ ಕೊಟ್ಟಿದ್ದಾರೆ. ಅಂದರೆ 10 ಬಾರಿ ಕೇಳಿದಾರಂತೆ, ಬಟ್ ಅವರಿಗೆ pakistan zindabad ಅನ್ನುವಂಥ ಶಬ್ದ ಕೇಳಿಲ್ಲ ಅಂತ, ಅಲ್ಲಿ ಇರೋದು ಜಿಂದಾಬಾದ್ ಅನ್ನೋದು ಅಷ್ಟೇ ಗೊತ್ತಿದೆ ಅಂತ ಹೇಳ್ತಾ ಇದ್ದಾರೆ. ವಿಧಾನಸೌಧದಲ್ಲಿ ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾನು ನಿನ್ನೆಯಿಂದ 10 ಬಾರಿ ಕೇಳಿಸಿಕೊಂಡಿದ್ದೇನೆ, ಇವತ್ತು ಕೂಡ ನಾನು ಕೇಳಿಸಿಕೊಂಡಿದ್ದೇನೆ. ನಾಸಿರ್ ಸಾಬ್ ಜಿಂದಾಬಾದ್ ಅಂತ ಹೇಳಿದ್ದಾರೆ, ಬಿಟ್ಟರೆ pakistan zindabad ಅಂತ ಹೇಳಿಲ್ಲ ಅಂತ ಹೇಳ್ತಾ ಇದ್ದಾರೆ. ಗೊತ್ತಿಲ್ಲ ಮೀಡಿಯಾದವರ ಕಣ್ಣಿಗೆ ಯಾವ ರೀತಿಯಾಗಿ ಕಾಣ್ತಾ ಇದೆ, ಇವರ ಕಣ್ಣಿಗೆ ಅದು ಹೇಗೆ ಕಾಣ್ತಿದೆ ಗೊತ್ತಿಲ್ಲ. ಬಟ್ ಒಟ್ಟಿನಲ್ಲಿ ಕಾಂಗ್ರೆಸ್ ನಾಯಕಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಹೇಳ್ತಾ ಇರುವಂಥದ್ದು, ನಾನು 10 ಬಾರಿ ಕೇಳಿದ್ದೇನೆ, pakistan zindabad ಹೇಳಿಲ್ಲ ಅಂತೇಳಿ.
ನೀವು ಕೇಳಿದ್ದೀರ, ನಾನು ಕೇಳಿದ್ದೀನಿ. ಅದು ಏನು ಹೇಳ್ತಾ ಇದ್ರು ಅವರು, ನಾಸೀರ್ ಸಾಬ್ ಜಿಂದಾಬಾದ್ ಅಂತ ಹೇಳ್ತಾ ಇದ್ದಾರೆ. ನಾಸೀರ್ ಸಾಬ್ ಜಿಂದಾಬಾದ್ ಅನ್ನೋದನ್ನ ನೀವು pakistan zindabad ಅಂತಂದ್ರೆ ಎಲ್ಲಾದರೂ ಅರ್ಥ ಇದೆಯಾ? ಹಾಂ, ನೀವೇ ವಿಚಾರ ಮಾಡಿ. ನಾನು 10 ಸಾರಿ ಕೇಳಿದ್ದೀನಿ ಅದನ್ನು. ನಾಸೀರ್ ಸಾಬ್ ನಾಸೀರ್ ಸಾಬ್ ಅಂತ ಹೇಳ್ತಾರೆ, ಅದನ್ನು ಪಾಕಿಸ್ತಾನ ಅನ್ನೋದು. ಈ ನೆಲದ ಅನ್ನ ಊಟ ಮಾಡ್ತೀವಿ ನಾವು ಹೊಟ್ಟೆಗೆ. ಅಂದೆ ನಾನು ನಂದು ಹೇಳ್ತಾ ಇದ್ದೀನಿ, ನಾನು ವೈಯಕ್ತಿಕವಾಗಿ. ತಾವು ಕೂಡ, ತಮಗೂ ಕೂಡ ಕಿವಿ ಇದೆ, ಕಣ್ಣಿದೆ, ವಿಚಾರ ಮಾಡುವಂಥ ಶಕ್ತಿ ಇದೆ, ಕಿವಿ ಕೇಳಿಸುತ್ತಲ್ಲ ನಾಸೀರ್ ಸಾಬ್ ನಾಸೀರ್ ಸಾಬ್ ಅಂತ ಹೇಳ್ತಾ ಇರೋದು. ಮತ್ತೆ ಅದು ಪಾಕಿಸ್ತಾನ ಆಗುತ್ತಾ?
ಮೇಡಮ್, ಈಗ ತನಿಖೆ FSL ತನಿಖೆಗೆ ಆದೇಶ ಆಗಿದೆ, ಬಟ್ ಅಲ್ಲಿಗಿಂತ ಮುಂಚೆ ಯಾಕೆ ಕ್ಲೀನ್ ಚೀಟ್ ಯಾಕೆ ಅಂತ ಹೇಳಿ.
ಅದು ಸೆಕೆಂಡ್ರಿ, ಅದು ಸೆಕೆಂಡ್ರಿ. ನಾನು ಸ್ವಂತ 10 ಸಾರಿ ನೀವು ಕೇಳಿದ್ದೀರ, ನಾನು ಕೇಳಿದ್ದೀನಿ. ಅದು ಏನು ಹೇಳ್ತಾ ಇದ್ರು ಅವರು, ನಾಸೀರ್ ಸಾಬ್ ಜಿಂದಾಬಾದ್ ಅಂತ ಹೇಳ್ತಾ ಇದ್ದಾರೆ. ನಾಸೀರ್ ಸಾಬ್ ಜಿಂದಾಬಾದ್ ಅನ್ನೋದನ್ನ ನೀವು pakistan zindabad ಅಂತಂದ್ರೆ ಎಲ್ಲಾದರೂ ಅರ್ಥ ಇದೆಯಾ? ಹಾಂ, ನೀವೇ ವಿಚಾರ ಮಾಡಿ. ನಾನು 10 ಸಾರಿ ಕೇಳಿದ್ದೀನಿ ಅದನ್ನು. ನಾಸೀರ್ ಸಾಬ್ ನಾಸೀರ್ ಸಾಬ್ ಅಂತ ಹೇಳ್ತಾರೆ, ಅದನ್ನ ಪಾಕಿಸ್ತಾನ ಅನ್ನೋದು. ಈ ನೆಲದ ಅನ್ನ ಊಟ ಮಾಡ್ತೀವಿ ನಾವು ಹೊಟ್ಟೆಗೆ. ಅಂದೆ ನಾನು ನಂದು ಹೇಳ್ತಾ ಇದ್ದೀನಿ ನಾನು ವೈಯಕ್ತಿಕವಾಗಿ. ತಾವು ಕೂಡ, ತಮಗೂ ಕೂಡ ಕಿವಿ ಇದೆ, ಕಣ್ಣಿದೆ, ವಿಚಾರ ಮಾಡುವಂಥ ಶಕ್ತಿ ಇದೆ, ಕಿವಿ ಕೇಳಿಸುತ್ತಲ್ಲ ನಾಸೀರ್ ಸಾಬ್ ನಾಸೀರ್ ಸಾಬ್ ಅಂತ ಹೇಳ್ತಾ ಇರೋದು. ಮತ್ತೆ ಅದು ಪಾಕಿಸ್ತಾನ ಆಗುತ್ತಾ?
ಮೇಡಮ್, ಈಗ ತನಿಖೆ FSL ತನಿಖೆಗೆ ಆದೇಶ ಆಗಿದೆ, ಬಟ್ ಅಲ್ಲಿಗಿಂತ ಮುಂಚೆ ಯಾಕೆ ಕ್ಲೀನ್ ಚೀಟ್ ಯಾಕೆ ಅಂತ ಹೇಳಿ.
ಅದು ಸೆಕೆಂಡ್ರಿ, ಅದು ಸೆಕೆಂಡ್ರಿ. ನಾನು ಸ್ವಂತ 10 ಸಾರಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334.
U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.